ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡ್ತಾಯಿದ್ರು. ಈಗ 4 ವರ್ಷದಿಂದ ಹಾರ್ಟ್ ಅಟ್ಯಾಕ್ ಆಗಿ ತೀರ್ಕೊಂಡು ಹೋಗಿದ್ದಾರೆ. ಅವ್ರು ವಯಸ್ಸೋಗಿರೋ ತಂದೆ ತಾಯಿ ಇದ್ದಾರೆ. ಅವ್ರಿಗೆ ನನಗೂ 3 ಜನ ಹೆಣ್ಮಕ್ಳು. ಈಗ ಅವ್ರನ್ನ ನಾನೇ ನೋಡ್ಕೋಬೇಕಾಗಿದೆ ಸರ್. ಹಂಗಾಗಿ ಅವ್ರಿಗೆ ಏನಾದರೂ ನನಗೆ ಡಿ ಗ್ರೂಪಿಂದ ಆಗಲಿ ಯಾಕೆ ಕೆಲಸ ಕೊಡಬೇಕು ಅಂತೇಳಿ 4 ವರ್ಷದಿಂದನೂ ಅರ್ಜಿ ಹಾಕ್ತಾನೇ ಇದ್ದೀವಿ, ಕೇಳ್ತಾ ಇದ್ದೀವಿ, ಯಾವುದೂ ಅವಕಾಶ ಸಿಕ್ಕಿಲ್ಲ. ಮತ್ತು ತಾಯಿಗೆ ಪೆನ್ಷನ್ನು ಸಹ ಬರ್ತಾ ಇಲ್ಲ.
ನಿಮ್ಮ ಅಣ್ಣಗೆ ಏನಾಗಿತ್ತು?
ಹಾರ್ಟ್ ಅಟ್ಯಾಕ್ ಆಗಿದೆ ಸರ್, ಪೊಲೀಸ್ ಕೆಲಸದಲ್ಲಿದ್ದರು.
ಅವ್ರಿಗೆ
ಅಣ್ಣ
ಎಷ್ಟು ವರ್ಷ ಸರ್ವಿಸು?
ಈಗ 4 ವರ್ಷ ಸರ್ವೀಸು 19 ವರ್ಷ ಮಾಡಿದರು ಸರ್.
ಅವ್ರಿಗೆ ಮದುವೆ ಆಗಿರಲಿಲ್ಲ?
ಇಲ್ಲ, ಮದುವೆ ಆಗಿಲ್ಲ ಸರ್, ಅವರಿಗೆ ಬಂದಿಲ್ಲ ಸರ್.
ಅವ್ರ ಕೆಲಸ ನಿಮಗೆ ಬಂದಿಲ್ಲ? ಈಗ CM ಹತ್ರ ಮಾತಾಡಿದ್ರೆ
CM ಸಿಕ್ಕಿಲ್ಲ ಸರ್. ಅದೇ ಅಪ್ಲಿಕೇಶನ್ ಕೊಟ್ಟಿದ್ದೀವಿ, CM ಹತ್ರ ಭೇಟಿ ಆಗಕ್ಕೆ ಸಿಕ್ಕಿಲ್ಲ ನಮಗೆ ಅವರು.
ಈಗ ಏನು ಮಾಡಬೇಕು ಅದು ಅಧಿಕಾರಿಗಳು ಏನು ಹೇಳ್ತಾರೆ ಅಲ್ಲಿ ಹೋಗಿ ವಿಚಾರಿಸಿ.
ಅವರು ಅದೇ ಅಪ್ಲಿಕೇಶನ್ ಹಾಕಿ ಕೋರ್ಟಿಗೆ ಇದು ಮಾಡ್ಕೊಳ್ಳಿ ಅಂತ ಹೇಳಿದರು ಸರ್. ಅದಕ್ಕೆ ಕೋರ್ಟಿಗೆ ಅಪ್ಲೈ ಮಾಡೋಕೆ ನಮಗೆ ದುಡ್ಡು ಸಿಗಬೇಕಲ್ಲ ಸರ್, ಅಷ್ಟು ದುಡ್ಡು ನಮಗೆ ಕೋರ್ಟಲ್ಲಿ ಖರ್ಚು ಮಾಡೋಕೆ ದುಡ್ಡು ಸಿಗಬೇಕಲ್ಲ ಸರ್. ಹಂಗಾಗಿ CMನ ಭೇಟಿಯಾಗಿ ಮಾತಾಡೋಣ ಅಂತ ಬಂದಿದ್ದೀವಿ ಸರ್.
ಈಗ ನೀವು ಈಗ ಇಲ್ಲಿ ಭರವಸೆ ಇದೆಯಾ ಸರಿ ಹೋಗುತ್ತೆ ಅಂತ?
ಇಲ್ಲ ಸರ್, ಅದು ಸಿಕ್ಕಿಲ್ಲ ಸರ್ ನಮಗೆ CM ಮಾತಾಡಬೇಕು ಅಂತ.
CM ಮಾತಾಡ್ಬೇಕು.
ಹಾಂ,
ಏನೂ ಕೊಡ್ತಿಲ್ವ ನಿಮಗೆ ಕೆಲಸ?
ಇಲ್ಲ ಸರ್, ಏನೂ ಕೊಟ್ಟೇ ಇಲ್ಲ. ಈಗ 4 ವರ್ಷದಿಂದ ಅಪ್ಲಿಕೇಶನ್ ತಗೊಂಡು ಮತ್ತೆ ರಿಜೆಕ್ಟ್ ಮಾಡಿ ಮನೆಗೆ ವಾಪಸ್ ಕಳಿಸಿದ್ರು. ಈಗೇನು ಇನ್ನೂ ಸಿಕ್ಕಿಲ್ಲ ಸರ್, ಏನೂ ಕೆಲಸ ನಮಗೆ.
ಈಗ ನಿಮಗೆ ಪೆನ್ಷನ್ನು ದುಡ್ಡು ಬರ್ತಿಲ್ಲ.
ನಮಗೇನು ಪೆನ್ಷನ್ ಬರ್ತಿಲ್ಲ, ಮಗಂದು ಏನು ಬರ್ತಿಲ್ಲ ಸಹ.
ಪೆನ್ಷನನ್ನು ಕೊಡ್ತಾ ಇಲ್ಲ ಸರ್.
ನಮಗೇನು ಕೆಲಸ ಸಿಗಬೇಕು. ನನ್ನ ಮಗಳಿಗೆ ನಮಗೆ ನೋಡ್ಕೊಳಕ್ಕೆ ನಮ್ಮ ಒಟ್ಟಿಗೆ ಸಂಬಳನೂ ಸಂಬಳ ಅವ್ನಿಗೆ ಅವ್ಳಿಗೆ ಕೆಲಸ ಇಲ್ದಿದ್ದರೆ ನಮಗೆ ಸಂಬಳ ಬರ್ಬೇಕು ಅಷ್ಟೇ. ನಮಗೇನು ಇಲ್ಲ, ಮುಂದಿನ ವ್ಯವಸ್ಥೆ ನಮಗೆ ಅದೇ ಬೇಕಾಗಿರೋದು. ಆದ್ರೆ ನಮ್ಮ ಮಗ್ಳಿಗೆ ಕೆಲಸ ಕೊಡಲಿ, ಅದ್ರ ಸಂಬಳ ಕೊಡಲಿ.
ನೀವು ನಿಮಗೆ ಎಲ್ಲಿರೋದು, ಯಾವ ಊರಿನವ್ರು ನೀವು?
ಚಿಕ್ಕನಲ್ಲೂರು ಕಡು,
Chikkamagaluru district sir,
Chikkamagaluru.
Chikkamagaluru district, Kadur taluk, FD ಸ್ಟೇಷನ್ನಲ್ಲಿ ಡ್ಯೂಟಿ ಮಾಡ್ತಿದ್ರು.
district Kadur taluk Chiknallur FT ಸ್ಟೇಷನಲ್ಲಿ work ಮಾಡ್ತಾಯಿದ್ರು, ಅಲ್ಲಿ ಎಕ್ಸ್ಪೈರ್ಡ್ ಆಗಿದ್ದು ಸರ್.
ಅಲ್ಲಿ ಅಧಿಕಾರಿಗಳು ಯಾರು ಸ್ಪಂದಿಸಿಲ್ಲ ನಿಮಗೆ?
ಅದೇ ಸರ್, ಹಾಕ್ರಿ ಅಪ್ಲಿಕೇಶನ್ ಹಾಕ್ರಿ ಅಂತ ಹೇಳಿದರು. ಹಾಕಿದ ಮೇಲೆ ಇದು ಪೊಲೀಸ್ ಇದು ವೆರಿಫಿಕೇಷನ್ ಎಲ್ಲ ಆಗಿ ಇಂಟ್ರ್ಯೂ ಎಲ್ಲ ನಡೆಸಿದ್ರು ಸರ್. ಇಂಟ್ರ್ಯೂ ಎಲ್ಲ ಮಾಡಿ ಆಗುತ್ತೆ ಹೋಗ್ರಿ, ಡಿ ಗ್ರೂಪಿಂದಾದರೂ ನಿಮಗೆ ಸಿಗುತ್ತೆ ಹೋಗ್ರಿ ಅಂತ ಹೇಳಿದರು ಸರ್. ಈಗ 4 ವರ್ಷ ಆಯಿತು, ಯಾವುದು ನಮಗೆ ಬಂದಿಲ್ಲ ಸರ್, ಏನೂ ಬಂದಿಲ್ಲ ಸರ್.
4 ವರ್ಷ ಆದರೂ ಏನೂ ಇದಾಗಿಲ್ಲ.
ಏನೂ ಇಲ್ಲ ಸಂಬಳನೂ.
ಮತ್ತು ನಿಮ್ಮ ಮನೆಯೆಲ್ಲ ಹೆಂಗೆ ನಡೆಸ್ತೀರಾ?
ನಾವು ಕೂಲಿ ಮಾಡ್ತಾ ಇದ್ದೀವಲ್ಲ ಸರ್, ಅದರಿಂದನೇ ನಮ್ಮ ತಂದೆ ತಾಯಿನ ಸಾಕ್ತೀನಿ. ನಮ್ಮ ಯಜಮಾನ್ರು ಆಟೋ ಓಡಿಸ್ತಾರೆ ಸರ್.
ನಿಮ್ಮ ಮಕ್ಕಳು
ಮಕ್ಕಳು ಡಿಗ್ರಿಗೆ ಮಾಡ್ತಾಯಿದ್ದಾರೆ ಸರ್. 3 ಜನ ಹೆಣ್ಮಕ್ಳು, ಅವ್ರನ್ನ ಓದಿಸ್ತಾ ಈಗ ನಾವು ಕೆಲಸ ಕೂಲಿ ಕೆಲಸ ಮಾಡ್ಕೊಂಡು ಅದರಲ್ಲೇ ಓದಿಸ್ತಾ ಇದ್ದೀವಿ.
ಈಗ ಇಲ್ಲಿ CM ಹತ್ರ ಮಾತಾಡಿ ಭರವಸೆ ಆಗತ್ತೆ ಅಂತೀರಾ?
ಗೊತ್ತಿಲ್ಲ ಸರ್, ಅದೇ ಕೇಳ್ಕೊಬೇಕು ಈಗ CM ಭೇಟಿ ಆಗ್ಬೇಕು.
ಅಲ್ಲ, ಭರವಸೆ ಇದೆಯಾ ನಿಮಗೆ ಸರಿ ಹೋಗುತ್ತೆ ಅಂತ?
ಅದೇ ಭೇಟಿ ಮಾಡಿ ನೋಡೋಣ, CM ಅನುಕಂಪ ತೋರಿಸಿ ಏನಾದರೂ ಇದು ಮಾಡಿದ್ರೆ ನಮಗೆ ಅನುಕೂಲ ಆಗ್ಬೋದು ಅಂದ್ಕೊಂಡಿದ್ದೀವಿ ಸರ್.
ನಿಮ್ಮ ಹೆಸರು?
ಸುಮಿತ್ರಾ.
ನಿಮ್ಮ ಹೆಸರು?
ನಮ್ಮ ಹೆಸ್ರು ಗಂಗಮ್ಮ, ಮಗನ ಹೆಸ್ರು ಕೃಷ್ಣಮೂರ್ತಿ, ಪೊಲೀಸ್, ಚಿಕ್ಕನಲ್ಲೂರು.
ಹ್ಞೂ, ಓಕೆ, thank.